अस्सलाम वालेकुम, welcome back to Indian YouTuber Reshma के चैनल में आपका स्वागत है। उम्मीद करती हूँ कि सब खैरियत से होंगे। बिस्मिल्लाहिर्रहमानिर्रहीम। चलिए एक नई वीडियो को स्टार्ट करेंगे।
रमज़ान के रोज़े बहुत बहुत मुबारक हो। अल्लाह ताला आपकी खुशियाँ और पूरे रोज़े सेहत तंदुरुस्ती में बरकत दे। और आज 11 तारीख के थे, 11 तारीख का शाम का सहर, सबा का रोज़ा, फर्स्ट रोज़ा सबको मुबारक हो मेरी तरफ से। इंशाअल्लाह सहरी के और इफ्तारी के रेसिपियाँ भी लाऊंगी और दुआ में याद रखिए, मैं भी आपके लिए दुआ करूँगी। सब अल्लाह ताला का हमें कितना शुक्रिया अदा करें तो भी कम है। हमना सबको भी अल्लाह ताला सालों साल ऐसा रमज़ान नसीब अता फरमान दे।
आमीन सुम्मा आमीन।
तो आज मैं कन्नड़ा में बात करूँगी। बहुत ज़्यादा कमेंट्स भी थे और रिक्वेस्टेड भी था, बहुत दिनों से था, बहुत जने बोलते थे कि आप कन्नड़ा में बात करो बोल को। इंशाल्लाह आज ट्राई कर रही हूँ, आप भी देखिए और उनके लिए भी वीडियो बनाई हूँ। सब मिलके कैसा था कमेंट्स में बताइए।
Hello friends, how are you? ಇವತ್ತು ನನ್ನ ರೂಟೀನ್ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಹೇಳ್ತೀರಲ್ಲ ಕನ್ನಡದಲ್ಲಿ ಮಾತಾಡಲ್ಲ, ನಮ್ಗೆ ಅರ್ಥ ಆಗಲ್ಲ ಅಂತ. ಬನ್ನಿ, ಇವತ್ತು ನಾನು ದಿನಾಚರಣೆ ಏನಿದೆ ಕೆಲಸ, ಬೆಳಗಿಂದ ಸಾಯಂಕಾಲವರೆಗೂ ಏನೇನು ಮಾಡ್ತೀನಿ ತೋರಿಸ್ಕೊಡ್ತೀನಿ. ಇವತ್ತು ನನ್ನ ರೂಟೀನ್ ಮಾರ್ನಿಂಗ್ ಸಂಡೇ ಟೈಮ್. ಇವತ್ತು ಏನೇನಿರುತ್ತೋ ಪಾತ್ರೆ ಎಲ್ಲ ನಾನು ಮೇಲೆ ವಾಶ್ ಮಾಡಿ ಬಂದಿದ್ದೀನಿ. ಪಾತ್ರೆ ಬಟ್ಟೆ ಆಗೋದ್ರೆ ಎಲ್ಲ ಕೆಲಸ ಫಿನಿಶ್ ಆಗೋಗುತ್ತೆ. ಮೇನ್ ಪಾತ್ರೆದೇ ದೊಡ್ಡ ಕೆಲಸ, ಅದು ವಾಶ್ ಆಗೋದ್ಮೇಲೆ ಏನು ಕೆಲಸ ಅಷ್ಟೊಂದಿರಲ್ಲ. ಬ್ರಷ್ ಇದೆ, ಆದರೆ ಬ್ರಷಲ್ಲಿ ಅಷ್ಟು ಕಂಫರ್ಟೇಬಲ್ ಆಗಲ್ಲ. ಅದಕ್ಕೆ ನಾನು ಕ್ಲೀನ್ ಇದೆ ಅಲ್ವಾ, ಅದಕ್ಕೆ ಹ್ಯಾಂಡ್ ವಾಶ್ ಮಾಡ್ತಾಯಿದ್ದೀನಿ ಇಲ್ಲಿ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಕ್ಲೀನಿಂಗ್ ರೂಟೀನ್ ಯಾರ್ಯಾರಿಗೆ, ಪ್ರತಿಯೊಬ್ರಿಗೂ ಇಷ್ಟ ಇರುತ್ತೆ, ಬಟ್ ಜಾಸ್ತಿ ಯಾರಿಗೆ ಇಷ್ಟ ಇದೆ, ಒಬ್ರೊಬ್ರಿಗೆ ಲೇಜಿತನ ಇರುತ್ತೆ, ಅಯ್ಯೋ ಯಾರಪ್ಪ ಮಾಡೋರು. ನನಗೆ ತುಂಬ ಇಷ್ಟ ಕ್ಲೀನಿಂಗ್, ತುಂಬ ಇಷ್ಟ. ನೀವು ಬೆಳಗಿಂದ ಸಾಯಂಕಾಲವರೆಗೂ ಹೇಳಿದ್ರೂ ನಾನು ಮಾಡ್ತೀನಿ. ನನಗೆ ಎಷ್ಟು ನೀಟ್ ಮಾಡಿದ್ರೂ ಕಮ್ಮಿ ಕಾಣಿಸುತ್ತೆ. ಈ ಥರ ಇರುತ್ತೆ ನನ್ನ ರೂಟೀನ್. ನೋಡಿ ಎಷ್ಟು ಕ್ಲೀನ್ ಆಗೋಗಿದೆ. ನಾವು ಯಾವ ಥರ ಕ್ಲೀನಿಂಗ್ ಇಕ್ಕೊಳ್ತೀವಿ ಅದೇ ಥರ ಕ್ಲೀನಿಂಗ್ ಇರುತ್ತೆ.
ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ ಆ ಕ್ಲೀನಿಂಗ್ಗೆ ಅದೇ ಥರ ಮೇಂಟೈನ್ ಮಾಡಿಕೊಂಡ್ರೆ ಅಷ್ಟೊಂದು ಗಲೀಜಾಗಲ್ಲ. ಬಿಟ್ಬಿಟ್ರೆ ತುಂಬ ಗಲೀಜಾಗೋಗುತ್ತೆ. ಅಯ್ಯೋ ಕ್ಲೀನ್ ಇದೆ ನಾಳೆ ಮಾಡ್ಕೊಳೋಣ ಅದು ಏನಿಲ್ಲ ಅಂತ ಹೇಳಿದ್ರೆ ಅದು ಗಲೀಜಾಗ್ತಾ ಇರುತ್ತೆ. ಅದಕ್ಕೆ ನಾನು ಯಾವ ಥರ ಕ್ಲೀನಿಂಗ್ ಇದೆ ಅದೇ ಥರ ಫಿನಿಶ್ ಮಾಡ್ತೀನಿ. ನೋಡಿ, ಆಲ್ರೆಡಿ ಇಲ್ಲಿ ಎಲ್ಲ ಕ್ಲೀನ್ ಆಗೋಗಿದೆ. ಇನ್ನೂ ಸ್ವಲ್ಪ ಮನೆ ಗುಡಿಸ್ಬಿಡೋಣ. ನಿನ್ನೆನೇ ಆಚೆ ಕಡೆ ಎಲ್ಲ ವಾಶ್ ಮಾಡಿದ್ದೀನಿ. ಇವತ್ತು ಆಚೆ ಕಡೆ ಜಾಸ್ತಿ ವಾಶ್ ಮಾಡೋಕ್ಕೆ ಹೋಗಲ್ಲ. ನಿಮ್ಮ ತುಂಬ ರಿಕ್ವೆಸ್ಟೆಡ್ ಇತ್ತು, ನೀವು ಕನ್ನಡಲ್ಲಿ ಮಾತಾಡಲ್ಲ, ಬ್ಲಾಗಿಂಗ್ ಮಾಡಲ್ಲ, ನಮಗೆ ಅರ್ಥ ಆಗ್ತಾ ಇಲ್ಲ ಅಂತೇಳಿ. ಸೊ ಇವತ್ತಿಂದ ನಾನು ಕನ್ನಡನೂ ಮಾತಾಡ್ತೀನಿ. ಆದರೆ ಕನ್ನಡ ಅಷ್ಟು ಬಂದಿಲ್ಲ ಅಂದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಪ್ರಯತ್ನ ಮಾಡ್ತೀನಿ ನಿಮಗೋಸ್ಕರ. ಬನ್ನಿ ಮನೆ ಗುಡಿಸಿ ಇವಾಗ ನಾನು ಮನೆ ಒರೆಸ್ಕೊಂಡು ಬರ್ತೀನಿ. ನಾನು ಯಾವಾಗಲೂ ಫೆನೈಲ್ ಯೂಸ್ ಮಾಡ್ತೀನಿ. ಇದರಿಂದ ಕಾಕ್ರೋಚು, ಸೊಳ್ಳೆ ಇರಲಿ ಇಲ್ಲ ಇರುವೆ ಅದೆಲ್ಲ ಬರಲ್ಲ. ಮೈಸೂರು ಸ್ಯಾಂಡಲ್ದು ತುಂಬ ಚೆನ್ನಾಗಿದೆ, ಬೆಸ್ಟ್ ಅಂತ ಹೇಳ್ಬೋದು. ಪ್ರತಿಯೊಂದು ಕೂಡ ಇಕ್ಕಿದ್ದೀನಿ, ನಂಗೆ ತುಂಬ ಇಷ್ಟ ಈ ಥರ ಐಟಮ್ಗಳು. ಗೀತಾ ಬಂದರೆ ಗೀತಾನೂ ಮಾಡಿಕೊಡ್ತಾಳೆ. ಇವಾಗ ನಾನು ಸದ್ಯಕ್ಕೆ ಇವಾಗ ಸಂಡೇ ಅವ್ರ ಮನೇಲೂ ಕೆಲಸ ಇರುತ್ತೆ, ಮಟನ್ ಚಿಕನ್ ಮಾಡ್ತಾ ಇರ್ತಾರೆ ಮೇಡಮ್ಮು. ಈಗ ಮನೆ ಒರೆಸ್ಬಿಡ್ತೀನಿ. ನೋಡಿ, 11 ಗಂಟೆಗೆ 2 ನಿಮಿಷ ಕಮ್ಮಿ ಇದೆ. ಮನೆಯೆಲ್ಲ ಒರೆಸಾಯಿತು, ಎಲ್ಲ ಕ್ಲೀನ್ ಮಾಡಿದ್ದೀನಿ ಆಲ್ಮೋಸ್ಟ್. ಈ ಥರ ನನ್ನ ರುಟೀನ್ ಇರುತ್ತೆ, ಡೈಲಿ ರುಟೀನ್. ನೋಡಿ, ಇವಾಗ ಲಂಚ್ ಕೂಡ ಮಾಡಬೇಕು ನಾನು, ಎಲ್ಲ ಆಗಿದೆ. ಟೈಮ್ ನೋಡಿ, ಇವಾಗ 11:30 12 o'clock ಗಂಟೆ ನಾನು ಮೇಲೆ ಪಾತ್ರೆ ವಾಶ್ ಮಾಡಿ ಹಾಕಿದ್ದೀನಿ. ಹೋಗೋಣ, ಅದು ಕೂಡ ತಗೊಂಡು ಬರೋಣ. ಈ ಥರ ವಾಶ್ ಮಾಡಿಬಿಟ್ಟು ನಾನು ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಟ್ಬಿಡ್ತೀನಿ, ಯಾಕಂದರೆ ನೀರೆಲ್ಲ ಡ್ರೈ ಆಗೋಗುತ್ತೆ. ನೋಡಿ, ಬಿಸಿಲು ಜಾಸ್ತಿ ಇದೆ ಅಲ್ವಾ, ತುಂಬ ಬಿಸಿ ಆಗೋಗಿದೆ. ಈ ಥರ ಡ್ರೈ ಇದ್ದರೆ ಈಸಿಯಾಗಿ ಜೋಡಿಸ್ಕೊಳ್ಬೋದು. ಮತ್ತು ಡಬ್ಬದ ಮೇಲೆ ಬಾಕ್ಸ್ ಮೇಲೆ ಎಲ್ಲ ನೀರು ಬೀಳಲ್ಲ. ಅದಕ್ಕೆ ಈ ಥರ ಡ್ರೈ ಮಾಡ್ಕೊತೀನಿ. ಜೋಡಿಸ್ಬಿಟ್ಟು ಇವಾಗ ಪ್ರಿಪ್ರೇಷನ್ ಮಾಡ್ತೀನಿ ಲಂಚ್ಗೆ. ಈ ಥರ ಇರುತ್ತೆ ನಂದು ಡೈಲಿ ರುಟೀನ್. ಇದೇ ನಾನು ವಿಡಿಯೋ ಹಿಂದಿಯಲ್ಲಿ ಮಾಡೋದು. ನೀವು ತುಂಬ ರಿಕ್ವೆಸ್ಟೆಡ್ ಇತ್ತು ನೀವು ಕನ್ನಡದಲ್ಲಿ ಮಾತಾಡಿ ಅಂತ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬ್ಯಾಂಗ್ಳೂರೇ. ನನಗೆ ಕನ್ನಡ ಬರುತ್ತೆ, ಆದರೆ ಯಾವ ಥರ ಏನು ಮಿಸ್ಟೇಕ್ ಮಾಡ್ತೀನೋ ಅಂತ ಮಾತಾಡೋಕೆ ಹೋಗ್ತಾ ಇರಲಿಲ್ಲ. ಇನ್ಮೇಲೆ ಖಂಡಿತ ನಿಮ್ಮ ಪ್ರೀತಿಗೋಸ್ಕರ ಕನ್ನಡ ಮಾತಾಡ್ತೀನಿ. ಓಕೆ, ಬ್ರೆಡ್ ತೊಗೊಂಡು ಬಂದರೆ ನಮ್ಮ ಮನೇಲಿ ಯಾರೂ ಯೂಸೇ ಮಾಡಲ್ಲ ನೋಡಿ. ಅದಕ್ಕೆ ನಾನು ಇದಕ್ಕೆ ಫ್ರೈ ಮಾಡಿ ಇಲ್ಲಿ ಶೀರಾ ಮಾಡ್ತಾಯಿದ್ದೀನಿ, ಅದರಲ್ಲಿ ಡಿಪ್ ಮಾಡ್ತೀನಿ. ಇಲ್ಲಿ ಬಂದು ನಾನು ಮೆಂತ್ಯ ಬಾತ್ ಮಾಡ್ತಾಯಿದ್ದೀನಿ. ಇದು ಸಂಡೇ ಅಲ್ವಾ, ಅದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಬನ್ನಿ.
ಇಲ್ಲಿ ನಾನು ಮೊಸರನ್ನೂ ಮಾಡ್ತೀನಿ, ಒಗ್ಗರಣೆ ಕೊಟ್ಟು. ಬಿಸಿಲಲ್ವಾ, ಜಾಸ್ತಿ ಮೊಸರು ತಿನ್ನಿ, ಮಜ್ಜಿಗೆ ಕುಡೀರಿ. ಮನೇಲಿ ಮಾಡೋಕ್ಕಾಗಿಲ್ಲ ಅಂದರೆ ಈ ಥರ ಪ್ಯಾಕೆಟ್ ಬರುತ್ತೆ, ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಕೋಲ್ಡ್ ಆಗಿರುತ್ತೆ, ಚಿಲ್ಲಿರುತ್ತೆ. ಜಾಸ್ತಿ ಕೋಲ್ಡೂ ಕುಡಿಬಾರ್ದು, ತಣ್ಣಗಿರೋದು ಸ್ವಲ್ಪ ವಾರ್ಮ್ ಮಾಡ್ಕೊಂಡು ಕುಡಿದ್ರೆ ತಲೆನೋವು ಬರಲ್ಲ ಬಿಸಿಲಲ್ಲಿ. ಇಲ್ಲಿ ನಂದು ಟೊಮಾಟೊ ಬಾತ್, ಮೆಂತ್ಯ ಬಾತ್, ಸಾರಿ, ಟೊಮಾಟೊ ಬಾತ್ ಜಾಸ್ತಿ ಮಾಡ್ತಾ ಇರ್ತೀನಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ಕುಕ್ಕರ್ ಕೂಡ. ನಾನು ಯಾವಾಗಲೂ ಅಷ್ಟೇ ಹಾಲು ಬಿಸಿ ಮಾಡಿ ಮನೆಯಲ್ಲೇ ಮಾಡ್ಕೊಳೋದು. ನೋಡಿ ಎಷ್ಟು ಗಟ್ಟಿ ಇರುತ್ತೆ ಮತ್ತು ಫ್ರೆಶ್ ಕೂಡ ಇರುತ್ತೆ. ಇವಾಗ ನೋಡಿ ನಾನು ಮೊಸರನ್ನು ಕೂಡ ಮಾಡ್ತಾಯಿದ್ದೀನಿ. ಈಗ ಇದು ಸ್ವಲ್ಪ ಸೌತೆಕಾಯಿನೂ ಹಾಕೋಣ, ತುಂಬ ಟೇಸ್ಟಾಗಿರುತ್ತೆ. ಅವ್ರು ಮತ್ತು ಇದು ದಾಳಂಬ್ರಿ ಹಣ್ಣು ಅದಿದ್ರೂ ಹಾಕ್ಕೊಳ್ಬೋದು. ಇಲ್ಲಿ ಕೂಡ ನಾನು ಮೆಂತ್ಯ ಬಾತ್ ರೆಡಿ ಇದೆ. ಮಾಡ್ತಾಯಿರಿ, ಚಟಪಟ ಚಟಪಟ ತಿಂತಾಯಿರಿ. ಚಂದ್ರು ಅವ್ರ ಮಾತು ತುಂಬ ಇಷ್ಟ ಆಗುತ್ತೆ ನನಗೆ. ಅವ್ರ ಬೆಳ್ಳುಳ್ಳಿ ಕಬಾಬ್ ಕೂಡ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ಈ ಥರ ಕೊಡಬೇಕು, ಯಾಕಂದರೆ ಸೊಪ್ಪು ತಿನ್ನಲ್ವಲ್ಲ, ಸೊ ಈ ಥರ ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಉದುರು ಉದುರಾಗುತ್ತೆ ಇದು, ಬಿಸಿ ಬಿಸಿ ಇದೆ ಅಲ್ವಾ. ಮೊಸರನ್ನೂ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ ಮೊಸರನ್ನ, ಅದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಬ್ರೆಡ್ಗೆ ನೋಡಿ ನಾನು ಈ ಥರ ಫ್ರೈ ಮಾಡ್ಕೊತೀನಿ, ಯಾಕಂದರೆ ನಮ್ಮ ಮನೇಲಿ ಬ್ರೆಡ್ಡು ನಾನೇ ಜಾಸ್ತಿ ತಿನ್ನೋದು, ಸ್ವಲ್ಪ ಮಿಕ್ಕೋಗಿತ್ತು. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿ ಇರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡೋಣ. ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಮಾಡಿಕೊಂಡು ಇವಾಗ ನಾನು ಶೀರಾ ಮಾಡಿದ್ದೀನಲ್ಲ, ಸ್ವಲ್ಪ ಬಿಸಿ ಬಿಸಿಯಾದ ಶೀರಾ ಇದರಲ್ಲಿ ಹಾಕ್ಬಿಡ್ತೀನಿ. ಸಕ್ಕರೆ ಪಾಕ ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಆಗಿದೆ, ಮಕ್ಕಳಿಗೆ ಮಾಡಿಕೊಡಿ. ಈ ಥರ ನಾನು ಬ್ರೆಡ್ ಮಿಕ್ಕೋಗ್ಬಿಟ್ಟು ಇದೇ ಥರ ಮಾಡೋದು. ಇವಾಗ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಬಿಡೋಣ. ಹಾಕ್ತಾಯಿರಿ, ತಿಂತಾಯಿರಿ, ಒನ್ ಮೋರ್ ಒನ್ ಮೋರ್ ಅಂತ. ಬೆಳ್ಳುಳ್ಳಿ ಕಬಾಬ್ ಜೊತೆ ಇದೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಮಾಡ್ಕೊಳ್ಬೇಕು. ತಣ್ಣಗಾಗೋಯ್ತು ನಂದು ಸ್ವಲ್ಪ ಶೀರಾ. ಇವಾಗ ನೋಡಿ, ಇವಾಗ ನಾನು ಬಿಸಿ ಬಿಸಿಯಾದ ಸ್ವೀಟ್ ಮೇಲೆ ಹಾಕ್ತೀನಿ. ತುಂಬ ಟೇಸ್ಟಿ ಇರುತ್ತೆ, ಏನು ಇದರಲ್ಲಿ ಖರ್ಚಿಲ್ಲ, ಬರೀ ಬ್ರೆಡ್ ಒಂದಿದ್ರೆ ಸಕ್ಕರೆ ಒಂದಿದ್ರೆ ಸಾಕು. ಸ್ವಲ್ಪ ಏಲಕ್ಕಿ ಕೂಡ ಹಾಕಿ ಟೇಸ್ಟ್ ಆಗಿರುತ್ತೆ. ಇಷ್ಟೇ, ತಿಂತಾ ಇರಬೇಕು, ಮಾಡ್ತಾ ಇರಬೇಕು. ಲೈಫಲ್ಲಿ ಏನಿದೆ ಹೇಳಿ? ಏನೂ ಇಲ್ಲ. ಇರೋ ಗಂಟ ಕೈ ಕಾಲು ಗಟ್ಟಿ ಇರೋ ಗಂಟ ಚೆನ್ನಾಗಿ ಚೆನ್ನಾಗಿ ಮಾಡಬೇಕು, ತಿನ್ನಬೇಕು. ವಾಹ್, ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿದೆ.
ಮಕ್ಕಳು ಮಾಡೋ ಥರನೇ ತಿಂದ್ಬಿಡ್ತಾರೆ. ತಿನ್ಕೊಳ್ಳಿ ಪಾಪ, ಮಕ್ಕಳಿಗೆ ಮಾಡಿಕೊಡಿ, ನೀವು ಕೂಡ ತಿನ್ನಿ. ಮೊಸರನ್ನ ಮಾಡಿದ್ರೆ ಕೂಡ ನಾನು ಇದರಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಇಲ್ಲಿ ನಾನು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಒಗ್ಗರಣೆ ಮಾಡಿ ಇದರಲ್ಲಿ ಹಾಕ್ಬಿಡ್ತೀನಿ. ಅಷ್ಟೇ, ಸಿಂಪಲ್ ರೆಸಿಪಿ ಮಾಡಿ ತಿಂತಾ ಇರಿ ಬಿಸಿಲಲ್ಲಿ. ನೋಡಿ, ಇವಾಗ ಒಗ್ಗರಣೆ ಮಾಡಿದ್ನಲ್ಲ, ಇದಕ್ಕೆ ನಾನು ಮಿಕ್ಸ್ ಮಾಡಿಬಿಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಈ ಥರ ನನ್ನ ಸ್ಟೈಲಲ್ಲಿ ನಾನು ಮಾಡೋ ಥರ ಮಾಡಿ ನೋಡಿ ಮೊಸರನ್ನ, ತುಂಬ ಟೇಸ್ಟಿ ಇರುತ್ತೆ, ಸಿಂಪಲ್ ಆಗಿರುತ್ತೆ. ಇಷ್ಟೇ, ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಸೌತೆಕಾಯಿ ಮಜ್ಜಿಗೆ ಮೊಸರನ್ನ ಯಾವ ಥರ ನಿಮಗೆ ರೆಸಿಪಿ ಬೇಕು ಪ್ಲೀಸ್ ಕಮೆಂಟಲ್ಲಿ ಹೇಳಿ. ನನಗೆ ಏನೇನು ಬರುತ್ತೋ ನಿಮ್ಮ ಹಿಂದಿಯಲ್ಲೇ ಮಾಡ್ತಾಯಿದ್ದೆ ಇಷ್ಟು ದಿವಸ. ಈಗ ನಿಮಗೋಸ್ಕರ ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ. ನನ್ನ ಕನ್ನಡ ಯಾವ ಥರ ಇದೆ ಅದನ್ನು ಕೂಡ ಕಮೆಂಟ್ಸಲ್ಲಿ ಹೇಳಿ. ನನ್ನ ಫುಲ್ ವಿಡಿಯೋ ನೋಡಿ ಪ್ಲೀಸ್. ಸಂಡೇ ಸ್ಪೆಷಲ್ ಸ್ವೀಟ್ ಕೂಡ ಇದೆ ಬ್ರೆಡ್ದು. ಇವತ್ತದು ನಮ್ಮ ರೂಟೀನ್ ನೋಡಿ. ಇವತ್ತು ನಮ್ಮ ಸಂಡೇ ಸ್ಪೆಷಲ್. ಎಲ್ಲ ಖಾರನೇ ಇದ್ದರೆ ಟೇಸ್ಟ್ ಇರಲ್ಲ, ಸ್ವಲ್ಪ ಸ್ವೀಟ್ ಕೂಡ ಇರಬೇಕು ಜೊತೆಯಲ್ಲಿ. ಬನ್ನಿ, ಬ್ರೆಡ್ಡು ಸ್ವಲ್ಪ ಮಾಡಿ ತಿನ್ಕೊಂಡಾಯಿತು. ಇವಾಗ ನಾನು ಬ್ರೆಡ್ ಹೇಳೋದು ಬ್ರೆಡ್ ಕ್ರಮ್ ಅದು ಮಾಡಿದ್ದೀನಿ. ಇದರಲ್ಲೇ ಬ್ರೆಡ್ ಮಿಕ್ಕಿತಲ್ಲ, ಅದರಲ್ಲೇ ನಾನು ಈ ಥರ ಮಾಡಿ ಇಕ್ಕೊತೀನಿ. ಏನನ್ನ ಬೋಂಡ ಬಜ್ಜಿ ಇಲ್ಲಾಂದರೆ ಇದು ಕಟ್ಲೈಟ್, ಆಲೂ ಕಟ್ಲೈಟ್ ಮಾಡ್ತೀವಲ್ಲ, ಅದಕ್ಕೆ ಇದು ಬೇಕಾಗುತ್ತೆ. ಈ ಥರ ಇರುತ್ತೆ ನನ್ನ ರೂಟೀನ್. ಊಟ ಎಲ್ಲ ಆಯಿತು. ಇವಾಗ ಟೀ ಕುಡ್ದು ಮಸ್ತ್ ಪಾತ್ರೆ ಉಜ್ಜಿ ಬಂದುಬಿಟ್ರೆ ಆಯಿತು ದೇವ್ರ ದಯೆಯಿಂದ. ಇವಾಗ ನಾನು ಸ್ವಲ್ಪ ಸ್ಟ್ರಾಂಗ್ ಟೀ ಕುಡಿತೀನಿ. ಊಟ ಆದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಕ್ಕೆ ಸ್ವಲ್ಪ ಟೀ ತೊಗೊತೀನಿ, ಸ್ಟ್ರಾಂಗ್ ಆಗಿರೋದು. ಇವತ್ತು ನನ್ನ ರೂಟೀನ್ ಏನಿದೆಯೋ ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ನಾನು ಒಲೆ ಎಲ್ಲ ಒರೆಸ್ಬಿಟ್ಟು ನೀರು ಬರುತ್ತೆ ಕಾವೇರಿ ವಾಟರ್, ಪಾತ್ರೆ ಕೂಡ ವಾಶ್ ಮಾಡಿಬಿಡ್ತೀನಿ ಅಷ್ಟೇ. ಓ no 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 no, ಮುಂದೆ ಮುಂದೆ ನೋಡಿದ್ರೆ ಸಾಕು, ಟೀ ಎಲ್ಲ ಕೆಳಗಡೆ ಬೀಳ್ಬಿಡುತ್ತೆ. ನೋಡ್ದಾ, ಈ ಥರ ಆಗೋಗುತ್ತೆ. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡ್ಕೊಳ್ಳೋಣ. ಫುಲ್ ಡೇ ರೂಟೀನ್ ನಾನು ಏನು ಮಾಡ್ತೀನಿ ಅಂತ. ನನಗೆ ಈ ಥರ ಸ್ಟ್ರಾಂಗ್ ಟೀ ಬೇಕು. ಮತ್ತು ಇದೆಲ್ಲ ಕ್ಲೀನ್ ಮಾಡೋಣ. ಲಂಚ್ ಆಗಿದ ತಕ್ಷಣ ನಾನು ಒಂದು ಸತಿ ಇದು ಒಲೆ ಕೂಡ ಕ್ಲೀನಾಗಿ ಮಾಡಿಬಿಡ್ತೀನಿ. ಯಾಕಂದರೆ ಯಾರನ್ನ ಗೆಸ್ಟ್ ಬಂದರೆ, ಯಾರನ್ನ ಬಂದರೆ ಫಸ್ಟ್ ನೋಡೋದೇ ಇದು ಒಲೆ ಮತ್ತು ಕಿಚನ್ನು. ಅದಕ್ಕೆ ಟಾಪ್ ಎಲ್ಲ ನಾನು ಕ್ಲೀನ್ ಮಾಡಿಬಿಡ್ತೀನಿ, ಪಾತ್ರೆ ಕೂಡ ವಾಶ್ ಮಾಡಿಬಿಡ್ತೀನಿ. ನನಗೆ ನೀಟಾಗಿರಬೇಕು, ನನ್ನ ಟೈಮೆಲ್ಲ ಇದರಲ್ಲೇ ಹೋಗ್ಬಿಡುತ್ತೆ. ಯಾಕೆಂದರೆ ಇದೇ ಮಾಡ್ಕೊಂಡಿದ್ದೀನಿ ನಾನು, ಟೈಮ್ ಹೋಗುತ್ತಾ ಇರುತ್ತೆ. ನನ್ನ ಕೆಲಸ ಎಲ್ಲ ಆಯಿತು ನನ್ನ ಫ್ರೆಂಡ್ಸ್. ಈ ಥರ ಇರುತ್ತೆ ನನ್ನ ರೂಟೀನ್. ನೀವೆಲ್ಲ ಕೇಳ್ತಾ ಇದ್ರಲ್ಲ, ನೀವು ಏನು ಮಾಡ್ತೀರಾ ಆಗ್ಲೆಲ್ಲ ನಿಮ್ಮ ರೂಟೀನ್ ಹೆಂಗಿರುತ್ತೆ ಅಂತ ಹೇಳಿ. ಇವತ್ತು ನಿಮಗೋಸ್ಕರ ಸ್ಪೆಷಲ್ ವಿಡಿಯೋ ಇದು, ತುಂಬ ರಿಕ್ವೆಸ್ಟೆಡ್ ವಿಡಿಯೋ.
ತುಂಬ ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಇದು. ಸೊ ಇವತ್ತದು ವಿಡಿಯೋ ಹೆಂಗಿತ್ತು, ಯಾವ ಥರ ಇತ್ತು ಕಮೆಂಟ್ಸ್ ಮಾಡಿ. ನೋಡಿ, ಕೆಲಸ ಎಲ್ಲ ಆಗಿದೆ, ಫಿನಿಶ್. ಕಾವೇರಿ ವಾಟರ್ ಬರ್ತಾಯಿತ್ತು ಇವತ್ತು. ತುಂಬ ದಿವಸದಿಂದ, ತುಂಬ ವರ್ಷದಿಂದನೇ ಅಂತ ಅಂದ್ಕೊಳ್ಳಿ, ನನಗೆ ಕನ್ನಡಲ್ಲಿ ವಿಡಿಯೋ ಮಾಡಿ, ಕನ್ನಡಲ್ಲಿ ವ್ಲಾಗ್ ಮಾಡಿ, ಹಿಂದಿ ಅರ್ಥ ಆಗಿಲ್ಲ ಅಂದರೆ ಏನು ಮಾಡಬೇಕು ಅಂತ. ಇವತ್ತು ತುಂಬ ರಿಕ್ವೆಸ್ಟೆಡ್ ವಿಡಿಯೋ. ಇವತ್ತು ಯಾವ ಥರ ಇತ್ತು, ನನ್ನ ಮಾತು ನಿಮಗೆ ಯಾವ ಥರ ಅನಿಸ್ತು ಪ್ಲೀಸ್ ಕಮೆಂಟಲ್ಲಿ ಹೇಳಿ. ಅವರು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನೀವು ಹೊಸ ನನ್ನದು ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಾರ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಹೇಳಿ.
ये टू व्हीलर में जाएंगे, टू व्हीलर में।
ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ thank you. ನಿಮ್ಮ ಟೈಮ್ ತೆಗ್ದು ನನ್ನ ವಿಡಿಯೋ ನೋಡ್ತೀರಾ. ಇವತ್ತು ಫುಲ್ ರುಟೀನ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾವ ಥರ ಇತ್ತು,
ಚೆನ್ನಾಗಿತ್ತು
ಕಮೆಂಟ್ಸಲ್ಲಿ ಹೇಳಿ. ನನಗೆ ಅಷ್ಟು ಕನ್ನಡ ಬಂದಿಲ್ಲ, ನಾನು ಪ್ರಯತ್ನ ಮಾಡಿದ್ದೀನಿ. ನನ್ನ ವಿಡಿಯೋ ಎಲ್ಲಿಂದ ನೋಡ್ತಾ ಇದ್ದೀರಾ? ಕರ್ನಾಟಕ, ಬ್ಯಾಂಗ್ಳೂರಿಂದ ನಾನು. ನೀವು ಎಲ್ಲಿಂದ ನೋಡ್ತಾ ಇದ್ದೀರಾ ಕಮೆಂಟ್ಸಲ್ಲಿ ಹಾಕಿ. ಯಾವ್ಯಾವ ಥರ ರೆಸಿಪಿ ನೋಡಬೇಕು ಅದು ಕೂಡ ಹಾಕಿ. ನೆಕ್ಸ್ಟ್ ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಇದ್ದೀನಿ. ಓಕೆ ಓಕೆ ಫ್ರೆಂಡ್ಸ್, ತನ್ನ ಮಗುಗೆ ಭಿಕ್ಷೆ ಬೇಡಿ ಸಾಕೊತಾರೆ, ರೋಡಲ್ಲಿ ಕಸ ಎತ್ಬಿಡ್ತಾರೆ. ನಾಲ್ಕು ಜನ ನಾಲ್ಕು ಮನೆ ಕೆಲಸ ಮಾಡಿ ಸಾಕ್ತಾರೆ ಮಕ್ಕಳಿಗೆ. ಆಗಿಲ್ಲ ಅಂದ್ರೂ ತುಂಬ ಕಷ್ಟಪಡ್ತಾರೆ ಮಕ್ಕಳಿಗೋಸ್ಕರ. ಆದರೆ ಈ ಥರ ತಾಯಿ ನಾನು ಎಲ್ಲಿ ನೋಡಲಿಲ್ಲ. ಇನ್ನೂ ಕೂಡ ನ್ಯೂಸ್ ನೋಡಿದೆ ನಾನು, ಇನ್ನೂ ಮೇಕಪ್ಪು ಲಿಪ್ಸ್ಟಿಕ್ಕು ಅವ್ರಿಗೆ ಕೆಳಗಡೆ ಬಂದಿಲ್ಲ. ಈ ಥರ ಉರಿತಾ ಇದೆ ನನಗೆ ನಿಜವಾಗ್ಲೂ ಗೈಸ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ ತುಂಬ ಬೇಜಾರಾಗ್ತಾಯಿದೆ. 15 ದಿವಸ ಆಗಿದೆ ಅವ್ರ ಮಗು ಹೋಗ್ಬಿಟ್ಟು, ಸ್ವಲ್ಪನೂ ಅವ್ರಿಗೆ ಟೆನ್ಷನ್ ಇಲ್ಲ ಅಂದರೆ ಯಾವ ಥರ ತಾಯಿ ನೀವೇ ಹೇಳಿ. 3 ವರ್ಷ 4 ತಿಂಗಳೇನೋ ಆ ಮಗುಗೆ. ನೀವು ಕೂಡ ನ್ಯೂಸಲ್ಲೆಲ್ಲ ನೋಡಿರ್ತೀರ, ತುಂಬ ವೈರಲ್ ಆಗ್ತಾಯಿದೆ ವಿಡಿಯೋ ಅದು ಮಗುದು. ನಿಜವಾಗ್ಲೂ ನನಗೆ ಕಣ್ಣೀರು ಬಂದ್ಬಿಡ್ತು ಆ ಮಗು ಮಾತು ಕೇಳಿ. ಹಾಂ, ಅವ್ರ ಅಪ್ಪ ಅಮ್ಮ ಆ ಯಮ್ಮನಿಗೆ ಹಂಗೆ ಸಾಕಿರ್ಬೋದಾ? ಪ್ಲೀಸ್ ದಯವಿಟ್ಟು ಆ ಯಮ್ಮನ ಬಗ್ಗೆ ಸ್ವಲ್ಪ ನೋಡಿ.
ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಏನು ನಾನು ಫ್ಯಾನ್ ತೊಗೊಳ್ಳ ಇಲ್ಲ ಕೂಲರ್ ತೊಗೊಳ್ಳ ಅಂತ. ಕೂಲರ್ ಬಗ್ಗೆ ಅಷ್ಟು ಗೊತ್ತಿಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತಿದ್ದರೆ ಯಾವ ಕಂಪ್ನಿ ಚೆನ್ನಾಗಿದೆ ಕಮೆಂಟ್ಸಲ್ಲಿ ಹೇಳಿ. ಇವತ್ತು ವಿಡಿಯೋ ಹೆಂಗಿತ್ತು?
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ಕು ಆಲ್ ಮಾಡಿಬಿಡಿ.
Thank you for watching
video. ನಿಮ್ಮ ಟೈಮ್ ತೆಗ್ದು ವಿಡಿಯೋ ನೋಡ್ತೀರಾ. Thank you so much. Bye bye, take care.
Bye bye.